Hi, welcome back my YouTube channel. ಹಸಿ ಅವರೆಕಾಳಿನ ಮಸಾಲ ಪಲಾವ್ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಿಗೆ ಒಂದು ಎರಡು ಸ್ಪೂನಷ್ಟು ತುಪ್ಪ, ದೊಡ್ಡ ಸ್ಪೂನಲ್ಲಿ ಒಂದು ಐದಾರು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ತುಪ್ಪ ಇಷ್ಟ ಇಲ್ಲ ಅಂದರೆ ಬರೀ ಎಣ್ಣೆನೇ ಯೂಸ್ ಮಾಡ್ಬೋದು, ಇಲ್ಲ ಬರೀ ತುಪ್ಪದಲ್ಲೇ ಮಾಡ್ಬೋದು, ಒಳ್ಳೆ ಟೇಸ್ಟ್ ಬರುತ್ತೆ. ನಾನು ಎಣ್ಣೆ ಹಾಕ್ಕೊಂಡ್ಮೇಲೆ ಮಸಾಲೆಗಳು ಹಾಕಿಲ್ಲ, ಫಸ್ಟ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೇ ಚಕ್ಕೆ, ಲವಂಗ, ಸ್ಟಾರ್ ಅನೀಸು ಮತ್ತು ಎರಡು ಮರಾಠಿ ಮೊಗ್ಗು, ಒಂದು ಪಲಾವ್ ಎಲೆ, ಎರಡು ಏಲಕ್ಕಿ ಕಾಯಿ, ಸ್ವಲ್ಪ ಕಸೂರಿ ಮೇಥಿ, ಸ್ವಲ್ಪ ಸೋಂಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಎಣ್ಣೆಯಲ್ಲಿ ಈರುಳ್ಳಿ ಜೊತೆ ಈ ಥರ ಫ್ರೈ ಮಾಡೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಫಸ್ಟೇ ಹಾಕ್ಬಿಟ್ರೆ ಅದು ಸ್ವಲ್ಪ ಸೀದೋಗಿರೋ ಥರ ಸ್ಮೆಲ್ ಬರುತ್ತೆ ಅಂತ ನಾನು ಹಿಂಗೆ ಹಾಕ್ಕೊಳ್ತೀನಿ. ಇದು ಅವರೆಕಾಯಿ ಸೀಸನ್ ಅಲ್ಲ, ಜೂನ್ ತಿಂಗಳಲ್ಲಿ, ಆದರೂ ಅವರೆಕಾಯಿ ಬಂದಿದೆ. ನೋಡೋಣ, ಒಂದ್ಸಲ ಮಾಡಿ ನೋಡೋಣ ಅಂತ ಮಾಡ್ತಾಯಿದ್ದೀವಿ. ಮೇ ಬಿ ಅಷ್ಟು ಟೇಸ್ಟ್ ಬರೋಲ್ಲ ಅನಿಸುತ್ತೆ ಕಾಳು. ನಮಗಂತೂ ಅವರೆಕಾಳು ಸೀಸನ್ ಬಂತು ಅಂದರೆ ಪಲಾವು ಸಾಂಬಾರು ಅಂತ ಸಿಕ್ಕಾಪಟ್ಟೆ ಇಷ್ಟ, ಹಾಗಾಗಿ ಮಾಡ್ತಾಯಿರ್ತೀವಿ. ಈಗ ಅವರೆಕಾಳು ಹಾಕ್ಕೊಂಡಿದ್ದೀನಿ ಎಣ್ಣೆಗೆ. ಅದಾದಮೇಲೆ ಅದ್ರ ಜೊತೆಗೆ ತರಕಾರಿಗಳು ಹಾಕ್ಕೊಂಡಿದ್ದೀನಿ, ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು. ಅವೆಲ್ಲ ಉಪ್ಪು ಹಿಡಿಬೇಕು ಅಂತ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೆಲ್ಲ ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಬೇಯಬೇಕು. ಒಂದು ಲೋ ಫ್ಲೇಮಲ್ಲಿ ಹಂಗೆ ಇಟ್ಬಿಡಿ. ನಾನಿಲ್ಲಿ ಮಸಾಲೆಗೆ ಒಂದು ನಾಲ್ಕು ಲವಂಗ, ಒಂದು ಇಂಚು ಚಕ್ಕೆ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಮತ್ತು ಒಂದು ಕಪ್ಪಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಈರುಳ್ಳಿ. ಈರುಳ್ಳಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಇಲ್ಲಿ ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಪಲಾವ್ಗೆಲ್ಲ ಟೊಮೊಟೊ ಕಡಿಮೆನೇ ಹಾಕಬೇಕು. ನಿಮಗೇನಾದರೂ ಇಷ್ಟ ಹುಳಿ ಏನಾದರೂ ಸ್ವಲ್ಪ ಜಾಸ್ತಿ ಬೇಕು ಅನ್ಸಿದ್ರೆ ಇನ್ನೊಂದು ಟೊಮೊಟೊ ಆ್ಯಡ್ ಮಾಡ್ಕೋಬೋದು. ನಾನು ದೊಡ್ಡ ಸೈಜಲ್ಲಿ ಎರಡು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ಜೊತೆ ಟೊಮೊಟೊ ಏನು ಬೇಯೋ ಅವಶ್ಯಕತೆ ಇಲ್ಲ, ನೀಟಾಗಿ ಸ್ಮ್ಯಾಶ್ ಥರ ಜೊತೆಗೇ ಮಸಾಲೆ ಹಾಕ್ಕೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬೇಯಕ್ಕೆ ಬಿಡಿ. ಅದು ಬೆಂದು ಒಂದು ಐದು ನಿಮಿಷ ಎಣ್ಣೆ ಬಿಡೋ ಥರ ಆದರೆ ಅದ್ರ ಜೊತೆಗೆ ನಾನು ಮಸಾಲೆ ಪೌಡರ್ಗಳು ಆ್ಯಡ್ ಮಾಡ್ತೀನಿ. ಮಸಾಲೆ ಪೌಡರ್ ಅಂದರೆ ನಾನು ಏನು ಹಾಕಲ್ಲ ಜಾಸ್ತಿ, ಅದಕ್ಕೆ ಫ್ಲೇವರು ಚೆನ್ನಾಗಿ ಬರಲಿ ಅಂತೇಳಿ ಒಂದು ಸ್ಪೂನ್ ಧನಿಯಾ ಪುಡಿ, ಅರ್ಧ ಕಾಲು ಸ್ಪೂನಷ್ಟು garam masala, Kashmiri red chilli powder ಅಂತ ಬರುತ್ತಲ್ಲ ಅದು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಸಣ್ಣದರಲ್ಲಿ, ಮತ್ತು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಎಲ್ಲ ಹಾಕಿ ಮಿಕ್ಸ್ ಮಾಡಿ. ನಾನು ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೆ. ಅದನ್ನು ತೊಳೆದು ಅಕ್ಕಿ ಸೆ ಅದಕ್ಕೆ ಬಿಸಿ ನೀರು ಕಾಯಿ ತಣ್ಣೀರು ಹಾಕಿದ್ರೆ ಅನ್ನ ಒಂಥರ ಸಾಫ್ಟ್ ಒಡೆದ್ರೋಗತ್ತೆ ಅಂದ್ಬಿಟ್ಟು ನಾನು ನೀರು ಕಾಯಿಸಿಟ್ಕೊಂಡಿರ್ತೀನಿ. ಅಕ್ಕಿ ಹಾಕಾದ್ಮೇಲೆ ಅದಕ್ಕೇ ನಾನು ಎರಡು ಲೋಟ ಅಕ್ಕಿಗೆ ನಾ ಮೂರುವರೆ ಲೋಟದಷ್ಟು ನೀರು ಹಾಕಿದ್ದೀನಿ, ಅರ್ಧ ಲೋಟ ಕಡಿಮೆ ಹಾಕಿದ್ದೀನಿ, ನಮ್ಗೆ ಸ್ವಲ್ಪ ಉದುದ್ರಾಗಬೇಕು ಅಂತ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಸ್ವಲ್ಪ ಮೊಸರು, ಅನ್ನ ಅನ್ನ ನೀಟಾಗಾಗಲಿ ಅಂತ, ಮತ್ತು ಸ್ವಲ್ಪ ಪುದೀನ ಹಾಕಿ. ಇಲ್ಲಿ ನೋಡಿ, ಒಂದೇ ವಿಸಲ್ನ ಬರೆಸಿರೋದು, ಎಷ್ಟು ಚೆನ್ನಾಗಾಗಿದೆ ಅಲ್ವಾ ಅನ್ನ. ನೋಡಿ, ಈ ಥರ ಉದುದ್ರಾಗಿ ಚೆನ್ನಾಗಿರುತ್ತೆ. ನಿಮಗೆ ಸ್ವಲ್ಪ ಇನ್ನೂ ಸ್ವಲ್ಪ ಸಾಫ್ಟ್ ಬೇಕು ಅಂದರೆ ಎರಡು ಲೋಟಕ್ಕೆ ಎರಡು ಲೋಟ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿತ್ತು ಫ್ರೆಂಡ್ಸ್. ಒಂದ್ಸಲ ಈ ಥರ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ನೀವು ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.